ಇವತ್ತ ಒಂದನ ಫಾರಿನ್ ಬಕ್ರಗಳು ಸಿಗವಲ್ವು. ಎರಡು ಮೂರು ತಾಸು ಆಯ್ತು ಕುಂತು, ಹಿಂಗಾದ್ರೆ ಹೆಂಗೋ ನಮ್ಮ ಜೀವನ.
ಈಗ ಫಾರಿನ್ ತಗೊಂಡು ಏನು ಮಾಡ್ತಿಲ್ಲ, ಹಳ್ಳಿ ಬಕ್ರಾನೇ ಸಿಕ್ತು ನೋಡು.
ಶರಣ್ರೀ ಅಪ್ಪ.
ನಮಸ್ಕಾರ ರೀ, ನಮಸ್ಕಾರ.
ಈ ಜಾಗಕ್ಕೆ ಹೊಸ ಬರ್ರಾನ, ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ ಸ್ವಲ್ಪ, ಈ ಶಿಲೆ ಬಗ್ಗೆ ಎಲ್ಲವು.
ಹಾಂ ಹಾಂ. ಏ ಯಾ ಯಾ ಯಾ
ಅಣ್ಣ, ಹಳ್ಳಿ ಬಕ್ರ ಸಿಕ್ಕದ, ಸರಿಯಾಗಿ ಸುಲ್ದು ಬಿಡಂತಾಗ.
ಹಾಂ, ಚಲೋ ಅಷ್ಟ. ನಮಸ್ಕಾರ ತಮ್ಮ.
ನಮಸ್ಕಾರ ರೀ.
ಯಾವರ ಬಾ ತಮ್ಮ ನಿಂದು?
ಏ ನಮ್ದ್ರ ದೂರ ದೇವದುರ್ಗ ರೀ.
ಓ ದೇವದುರ್ಗ ಅಂದರೆ ನಮ್ಮ ಭಾಗದಾರಲ್ಲ ಬಿಡ್ರಿ.
ಹಾಂ ಸರ್.
ನೋಡಪ್ಪ, ಇದಕ್ಕೆ ಮುನ್ನೂರು ರೂಪಾಯಿ ಆತದ ನೋಡು.
ಮುನ್ನೂರು ರೀ. ಸರಿ ತಾಲ್ರಿ, ಆಲ್ರಿ. ಸರಿ.
ಇದು ಆದಲ್ಲ ಇದು ಇದು ಪ್ರಾಚೀನ ಕಾಲದ್ದು ಹಳೇ ಕಂಬ.
ಹಾಂ ರೀ.
ಈಗ ಇದಾದಲ್ಲ, ಇದು ಅದಕ್ಕಿಂತ ಪೂರ ಹಳೆ ಕಂಬ ಇದು ಅದಲ್ಲ. ಆಗ ಇದೇನು ಬಾಕ್ಲೆ ಅದಲ್ಲ, ಆಗ ನೋಡಿ ಎಲ್ಲ ಶಿಳ್ಳಿ ನಿಂತಲ್ಲ, ಏನಾಗಿಲ್ಲ. ಅದಕ್ಕಿಂತ ಅದಕ್ಕಿಂತ ಪೂರ ಹಳೆ ಕಾಲದ್ದು ಇದು. ಏನೊಂದು ಅದ ಬಾ ತೋರಿಸ್ತೀನಿ.
ಹಾಂ ಸರ್.
ಈಗ ಈ ಎಲ್ಲ ಶಿಲೆಗಳೇನು ಇದಾವಲ್ಲ, ಇವು ಅದಕ್ಕಿಂತ ಪೂರ ಹಳೆವು ಇವು. ಇನ್ನೊಂದು ಅದು ಬರ್ರಿ ಅಮ್ಮ. ಈ ದೇವಸ್ಥಾನ ಅದಲ್ಲ, ಇದಕ್ಕೆ ಒಟ್ಟ ಒಂದು ಸ್ವಲ್ಪನೂ ಸಿಮೆಂಟ್ ಯೂಸ್ ಮಾಡಿಲ್ಲ.
ಓ
ಅಂದ್ರೆ ನೀನು ಅರ್ಥ ಮಾಡ್ಕ್ಯಾ, ಅವೇನು ತೋರಿಸಿಂದಲ್ಲ ಔಟ್ರಕಿನ ಪೂರ ಹಳೇದಿದು.
ಹಾಂ ಸರ್. ಅಲ್ಲಲ್ಲಿ ಅಲ್ಲಿ ಎಂಟ್ರೆನ್ಸ್ ಫೀಸಿಗೆ ಐವತ್ತು ರೂಪಾಯಿ ಕೊಟ್ಟು ಬಂದೆ. ನೀನು ನೋಡಿದ್ರೆ ಇದ್ರ ಬಗ್ಗೆ ತೋರಿಸ್ತಾನೆ ಅಂತೇಳಿ ಬಿಸಿ ಬಿಸಿ ಮುನ್ನೂರು ರೂಪಾಯಿ ಕೊಟ್ಟೆ ನಾನು. ಹಾಂ, ನೀ ಏನು ಓದಿ ಬಂದಿದ್ದೆ, ಏನೇನು ಕತ್ತೆ ಕಾಯ್ದು ಬಂದಿದ್ದೆ? ತಾವು ಮುನ್ನೂರು ತಾವು ಹಳ್ಳ್ಯಾರಂದ್ರೆ ಅಷ್ಟೇನು ಕೇವಲ ಮಾಡಿರ ನೀವು? ಹಾಂ, ಬರೀ ಹಳೆ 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 ಅಂತೀರಿ, ಇಲ್ಲಿ ಹೊಸವಿಲ್ಲನ? ತಾ ಮುನ್ನೂರ ಎತ್ತ.